ಮನೆಗಳಲ್ಲಿ ಪೋಷಕರು ಮತ್ತು ಶಾಲೆಗಳಲ್ಲಿ ಶಿಕ್ಷಕರು ಮಕ್ಕಳಿಗೆ ಒಳ್ಳೆಯ ವಾತಾವರಣ ಕಲ್ಪಿಸಿದರೆ ಅವರು ಉತ್ತಮ ಸಂಸ್ಕಾರ ಜ್ಞಾನದೊಂದಿಗೆ ಸಮಾಜದ ಆಸ್ತಿಗಳಾಗುತ್ತಾರೆ ಎಂದು ಹಾಸನ ಶ್ರೀ ಆದಿಚುಂಚನಗಿರಿ ಸಂಸ್ಥಾನ ಹಾಸನ ಶಾಖಾ ಮಠದ ಕಾರ್ಯದರ್ಶಿ ಶ್ರೀ ಶಂಭುನಾಥ ಸ್ವಾಮೀಜಿ ಹೇಳಿದರು.
ಮನೆಗಳಲ್ಲಿ ಪೋಷಕರು ಮತ್ತು ಶಾಲೆಗಳಲ್ಲಿ ಶಿಕ್ಷಕರು ಮಕ್ಕಳಿಗೆ ಒಳ್ಳೆಯ ವಾತಾವರಣ ಕಲ್ಪಿಸಿದರೆ ಅವರು ಉತ್ತಮ ಸಂಸ್ಕಾರ ಜ್ಞಾನದೊಂದಿಗೆ ಸಮಾಜದ ಆಸ್ತಿಗಳಾಗುತ್ತಾರೆ ಎಂದು ಹಾಸನ ಶ್ರೀ ಆದಿಚುಂಚನಗಿರಿ ಸಂಸ್ಥಾನ ಹಾಸನ ಶಾಖಾ ಮಠದ ಕಾರ್ಯದರ್ಶಿ ಶ್ರೀ ಶಂಭುನಾಥ ಸ್ವಾಮೀಜಿ ಹೇಳಿದರು. ಪಟ್ಟಣದಲ್ಲಿನ ಬಿಜಿಎಸ್ ಪಬ್ಲಿಕ್ ಸ್ಕೂಲ್ ವತಿಯಿಂದ ಆಯೋಜಿಸಲಾಗಿದ್ದ ಬಿಜಿಎಸ್ ವೈಭವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶ್ರೀಗಳು, ಮಕ್ಕಳಿಗೆ ಚಿಕ್ಕಂದಿನಿಂದಲೇ ವಿದ್ಯೆಯೊಂದಿಗೆ ವಿನಯ, ವಿಚಾರ, ಸಂಸ್ಕಾರ, ಶ್ರದ್ಧೆ, ಸಂಸ್ಕೃತಿಯೊಂದಿಗೆ ಗುರು ಹಿರಿಯರೊಂದಿಗೆ ನಡೆದುಕೊಳ್ಳುವುದನ್ನು ಕಲಿಸುವುದು ಪೋಷಕರ ಕರ್ತವ್ಯವಾಗಿದೆ ಎಂದರು. ಮಕ್ಕಳಲ್ಲಿರುವ ಆಸಕ್ತಿಯನ್ನ ತಿಳಿದು ಆ ನಿಟ್ಟಿನಲ್ಲಿ ಜ್ಞಾನವನ್ನ ನೀಡುವ ವಾತಾವರಣ ಕಲ್ಪಿಸಬೇಕು. ಮಕ್ಕಳು ಮಕ್ಕಳಾಗಿ ಬೆಳೆಯಲು ಬಿಡಬೇಕು. ಹುಟ್ಟು ಸಾವಿನ ನಡುವೆ ಸಮಾಜಕ್ಕೆ ಏನಾದರೂ ಕೊಡುಗೆಯಾಗಿ ನೀಡುವ ಆದರ್ಶ ವ್ಯಕ್ತಿಯನ್ನಾಗಿಸಬೇಕು. ಬಹುಮುಖ್ಯವಾಗಿ ಮಾನವ ಮೌಲ್ಯವನ್ನ ಕಲಿಸಬೇಕು. ಈ ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿ, ಶ್ರೀ ಶಿವಪುತ್ರ ಸ್ವಾಮೀಜಿ, ಬಿಇಒ ದೀಪಾ, ಪ್ರಾಂಶುಪಾಲರಾದ ಕುಮಾರ್, ಎಂಕೆ ಮಂಜುನಾಥ್ ಸೇರಿದಂತೆ ಇತರರು ಹಾಜರಿದ್ದರು.
ಹೇಳಿ ಒಂದು ಕಾನೂನನ್ನ ಈಗೆಲ್ಲ ಪ್ರಯತ್ನ ಮಾಡ್ತಾ ಇದೆ. ಅಲ್ಲಿಗೆ ಅರ್ಥ, ನಾವು ತಂದೆ ತಾಯಿಗಳು ಮೌಲ್ಯಾಧಾರಿತ ಸಂಸ್ಕಾರಯುತವಾದಂತಹ ಮಕ್ಕಳಿಗೆ ನಾವು ಸಂಸ್ಕಾರ ಕೊಡಲಿಲ್ಲ ಅಂತ ಅಂದರೆ ನಾವೇನಾಗಬೇಕು, ನಾವೇನಾಗ್ತಾ ಇದ್ದೀವಿ? ಇವತ್ತು ನಾವು ಮಾತಾಡುವಂಥ ಭಾಷೆ, ನಮ್ಮ ನಡೆ ನುಡಿ ಮನೆಯಿಂದ ಪ್ರಾರಂಭ ಆಗ್ತದೆ. ಇವತ್ತು ತಂದೆ ತಾಯಿಗಳು ನೋಡ್ತೀವಿ, ನಿನ್ನೆ ಒಂದು ಕೊಡಗಿನಲ್ಲಿ ಒಂದು ಇದೇ ನಮ್ಮ BGS ಕಾರ್ಯಕ್ರಮ, ನಮ್ಮ ಡಾಕ್ಟರ್ ಮಲ್ಲೇಶ್ ಗೌಡರು ಮಾತಾಡಬೇಕಾದ್ರೆ ಹೇಳ್ತಿದ್ರು, 100 ಪದವೀಧರ ಸಾಕಷ್ಟು ಎತ್ತರಕ್ಕೆ ಬೆಳೆದಂಥ ವಿದ್ಯಾವಂತರಲ್ಲಿ 100 ಜನಕ್ಕೆ ಒಂದು ಸ್ಥಾನವನ್ನು ಕೊಡ್ತಾರೆ. ಆ 100 ಸ್ಥಾನದಲ್ಲಿ ನಮ್ಮ ಕರ್ನಾಟಕದ ಬೆಂಗಳೂರಿನ ಒಬ್ಬಳು ಮಹಿಳೆ, ಮೊನ್ನೆ ನೋಡಿದೆ ಗೋವಾದಲ್ಲಿ ಏನೆಲ್ಲ ಅನರ್ಥ ಆಯಿತು ಅಂತೇಳಿ. ಕಾನೂನು ಒಂದು ನ್ಯಾಯ ಕೊಡುತ್ತೆ.